ಮಾಲಾಶ್ರೀ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಇದೀಗ ಬಾಳು ಬೆಳಗುಂದಿಯ ಮಗು ಮನೆಗೆ ಬಂದಿರುವಂತ ಒಂದು ಕ್ಷಣ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಮಾಲಾಶ್ರೀ ಅವರು ಖುಷಿಯಿಂದ ಫೋಟೋವನ್ನ ಪೋಸ್ಟ್ ಮಾಡ್ತಾರೆ. ಬಾಳು ಬೆಳಗುಂದಿ ಅವರ ಒಂದು ಮಗ ಬಹಳಷ್ಟು ಮುದ್ದಾಗಿರುವಂತದ್ದು. ಈಗ ಸದ್ಯಕ್ಕೆ ಸರಿಗಮಪ ಗ್ರ್ಯಾಂಡ್ ಫಿನಾಲೆ ಬೇರೆ ನಡೀತಾ ಇದೆ. ಎಲ್ಲರೂ ಸಪೋರ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಮಾಲಾಶ್ರೀ ಅವರು ಕೂಡ ಅಷ್ಟೇ, ಮೊನ್ನೆ ತಾನೇ ಲೈವ್ ಬಂದು ನನ್ನ ಗಂಡನಿಗೆ ವೋಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೂಡ ಕೇಳಿಕೊಂಡಿದ್ರು. ಸೊ ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ವೋಟ್ಸ್ ಗಳಂತೂ ಖಂಡಿತವಾಗಿಯೂ ಕೂಡ ಬರ್ತಾನೆ ಇರುತ್ತೆ. ಹಿಸ್ಟರಿ ಕ್ರಿಯೇಟ್ ಅಂತ ಹೇಳ್ಬೇಕಂದ್ರೆ ಹನುಮಂತು ಬಳಿಕ ಕಳೆದ ಮೂರು ಸೀಸನ್ ಇಂದ ಇಷ್ಟೊಂದು ವೋಟ್ಸ್ ಗಳು ಬಂದೇ ಇರ್ಲಿಲ್ವಂತೆ. ಈಗ ಅಂತ ತುಂಬಾ ಅಂದ್ರೆ ತುಂಬಾನೇ ಕೋಟ್ಯಾಂತರ ವೋಟ್ಸ್ ಗಳು ಬಂದಿರುವಂತದ್ದು ತುಂಬಾನೇ ಖುಷಿಯಾಗಿದೆ. ನೋಡಿ, ಬಾಳು ಬೆಳಗುಂದಿಗೆ ಎಷ್ಟರ ಮಟ್ಟಿಗೆ ಕ್ರೇಜ್ ಇರ್ಬೋದು ನೀವೇ ಕೂಡ ಊಹೆ ಮಾಡಿ. ನಿಜಕ್ಕೂ ಕೂಡ ಸೂಪರ್, ಮೆಚ್ಚಲೇಬೇಕು. ಮಾಲಾಶ್ರೀ ಅವರು ತುಂಬಾ ಅಂದ್ರೆ ತುಂಬಾನೇ ಬೆಸ್ಟ್ ವಿಶಸ್ ಅನ್ನ ಪತಿಗೆ ತಿಳಿಸಿದ್ದಾರೆ. ಐದನೇ ತಾರೀಕು ಗ್ರ್ಯಾಂಡ್ ಫಿನಾಲೆ ಇರುವಂತದ್ದು. ತುಂಬಾ ಅಂದ್ರೆ ತುಂಬಾ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಯಾರು ಗೆಲ್ಬೋದು ಅಂತ. ದ್ಯಾಮೇಶ ಮತ್ತೆ ಬಾಳು ಬೆಳಗುಂದಿಯ ನಡುವೆ ಉತ್ತಮವಾದ ಟಫ್ ಫೈಟ್ ಖಂಡಿತವಾಗಿಯೂ ಕೂಡ ಇರುತ್ತೆ. ಜೊತೆಗೆ ಬಾಳು ಬೆಳಗುಂದಿಯ ಮಗ ಕೂಡ ಇದೀಗ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲ ಒಂದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ ಅಂತಾನೆ ಹೇಳ್ಬೋದು. ಬಾಳು ಬೆಳಗುಂದಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡೋಕೆ ತಯಾರಾಗಿದ್ದಾರೆ. ನೋಡೋಣ ಯಾವ ರೀತಿ ಆಡ್ತಾರೆ. ನಿಜಕ್ಕೂ ಕೂಡ ಅವರಿಗೆ ಟ್ರೋಫಿ ಸಿಗುತ್ತಾ? ಮಗ ಹುಟ್ಟಿದ್ಮೇಲೆ ಎಲ್ಲ ಪಾಸಿಟಿವ್ ಆಗ್ತಾ ಇದೆ. ಕಾರ್ ತಗೊಂಡ್ರು, ಈ ಕಡೆ ಒಂದು ರೀತಿಲಿ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆ, ಆಡಿದ್ದಾರೆ. ಈಗ ಟ್ರೋಫಿ ಸಿಗುತ್ತಾ ಅದನ್ನು ಕೂಡ ಅಕ್ಕ ಅದು ನೋಡ್ಬೇಕು. ಉತ್ತರ ಕರ್ನಾಟಕದ ಜನಪದ ಹಾಡುಗಳಂತೂ ನಿಜಕ್ಕೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿ ಆಡ್ತಾರೆ.